ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ಇವತ್ತು ತುಂಬ ಒಂದು ಸಂತೋಷವಾಗಿರುವಂಥ ಒಂದು ವಿಚಾರವನ್ನು ನಿಮ್ಮ ಜೊತೆಗೆ ನಾನು ಇವತ್ತು ಹಂಚ್ಕೋಬೇಕು. ಸೊ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಆ ಒಂದು ಕಂಟೆಂಟನ್ನು ಇವತ್ತು ಕೊಡ್ತಾ ಇದ್ದೀನಿ. ಸೊ ನೀವು ಕೇಳಿರುವಂಥದ್ದು ಏನು, ಬಿ ಪಾರ್ಟ್ನಲ್ಲಿ ಭಾಗ ಮ- ಬ ನಲ್ಲಿ ಬರುವಂಥ ಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನು ಕೊಡಿ ಅಂತ ಕೇಳಿದ್ರಿ. ಸೊ ಆ್ಯನ್ಯುವಲ್ ಎಕ್ಸಾಮಿಗೆ ಸೊ ಎರಡೂ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ಇವೆರಡರ ಒಂದು ಕಂಟೆಂಟನ್ನು ಇಟ್ಟುಕೊಂಡು ಇವತ್ತು ಪ್ರಶ್ನೆಗಳನ್ನು ತಯಾರು ಮಾಡಿಕೊಂಡು ಬಂದಿದ್ದೀನಿ ನಿಮ್ಮ ಎದುರುಗಡೆ. ಸೊ ಅದಕ್ಕಿಂತ ಪೂರ್ವದಲ್ಲಿ ನಿಮಗೆ ಒಂದಿಷ್ಟು ವಿಚಾರಗಳನ್ನು ನಾನು ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತಂದರೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ಸು ಇವತ್ತಿಗೆ ಒಂದು ವರ್ಷ ಆಗಿರುವಂಥದ್ದು. ಸೊ ನಾವು ಫಸ್ಟು ಫಸ್ಟ್ ಒನ್ ಇಯರ್ ಏನಂದರೆ ಬರ್ಡೇಯನ್ನು ನಾವು ಆಚರಣೆ ಮಾಡ್ಕೊಳ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಸೊ ಇದಕ್ಕೆಲ್ಲ ಒಂದು ಖುಷಿಯಾಗಿರುವಂಥ ಒಂದು ವಿಚಾರ ಅಂತಂತಂದರೆ, ನನ್ನ ಜರ್ನಿ ಸ್ಟಾರ್ಟ್ ಆಗಿರುವಂಥದ್ದು. ಸೊ ಅದು ನಿಮ್ಮ ಎದುರುಗಡೆ ನಾನು ಹಂಚ್ಕೊಳ್ಳೇಬೇಕು. ಸೊ ಒಂಬತ್ತು ಜನವರಿ ಎರಡು ಸಾವಿರದ ಹದಿನಾಲ್ಕು ಸ್ನೇಹಿತರೆ, ಹೌದಾ? ಸೊ ಫಸ್ಟ್ ವಿಡಿಯೋ ಅಪ್ಲೋಡ್ ಆಗಿರುವಂಥದ್ದು ಆ್ಯಕ್ಚುಲಿ ಇದೇ ದಿನ. ಸೊ ಲಾಸ್ಟ್ ಇಯರ್ನಲ್ಲಿ ಇದು ಸ್ಟಾರ್ಟ್ ಆಗಿರುವಂಥದ್ದು. ಸೊ ಲಾಸ್ಟ್ ಇಯರ್ ಸ್ಟೂಡೆಂಟ್ಸ್ಗಳೆಲ್ಲ ನನಗೆ ಫೋನ್ ಮಾಡಿ ಎಲ್ಲ ಹೇಳಿದರು, ಸರ್ ಇವತ್ತಿಗೆ ನಿಮ್ಮ ವಿಡಿಯೋ ಸ್ಟಾರ್ಟ್ ಆಗಿರೋ ಒಂದು ವರ್ಷ ಆಯಿತು ಅಂತ. ಸೊ ಬೆಳಗ್ಗೆಲ್ಲ ಕಾಲ್ ಮಾಡಿದರು, ಸೊ ನೆನಪು ಕೊಟ್ಟಿದ್ದರು. ಮತ್ತು ಅದೇ ರೀತಿ ಯೂಟ್ಯೂಬ್ನಿಂದನೂ ಕೂಡ ನನಗೆ ಒಂದು ಎಷ್ಟು ಮೆಸೇಜ್ ಬಂದಿರುವಂಥದ್ದು ಗೊತ್ತಾಯಿತು. ಸೊ ಹಾಗಾಗಿ ತುಂಬ ಖುಷಿ ಆಯಿತು ನನಗೆ, ಒಂದು ವರ್ಷ ಕಳೆದೋಯ್ತಾ ಅಂತ, ಹೌದಾ? ಸೊ ಆನಂತರ ಮ್, ಇದಕ್ಕೆ ಮೊನಟೈಸೇಷನ್ಸ್ ಆಗಿರುವಂಥದ್ದು ಯಾವಾಗಂದರೆ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ನವೆಂಬರ್ ಹದಿನಾರು, ಸರಿನಾ? ನವೆಂಬರ್ ಹದಿನಾರು ಎರಡು ಸಾವಿರ ಹದಿನಾ ಇಪ್ಪತ್ನಾಲ್ಕು, ಹೌದಾ? ಸೊ ಅವತ್ತು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಮೊನಟೈಸೇಷನ್ಸ್ ಆಗಿರುವಂಥದ್ದು, ಹೌದಾ? ಸೊ ನವೆಂಬರ್ ಹದಿನಾರು ಅಂತಂದರೆ, ಸೊ ಆ್ಯಕ್ಚುಲಿ ಇದು ಫೋರ್ಟೀನ್ತ್ಗೆ ಬಂದಿರುವಂಥದ್ದು. ಸೊ ಅದನ್ನು ನಾನು ಅಪ್ಲೈ ಮಾಡಿದೆ. ಅಪ್ಲೈ ಮಾಡಾದ ನಂತರ ಟೂ ಡೇಸಿಗೆ ನನಗೆ ಅಪ್ರೂವಲ್ ಸಿಕ್ಕಿರುವಂಥದ್ದು. ಹಾಗಾಗಿ ನಾನು ನವೆಂಬರ್ ಹದಿನಾರು ಅಂತಲೇ ಕನ್ಸಿಡರ್ ಮಾಡಬೇಕಾಗತ್ತೆ ಹಾಗಾಗಿ, ಹೌದಾ? ಸೊ ಅಂದರೆ ಒಂದು ಇನ್ನೂ ಈಗ ಡಿಸೆಂಬರ್ ಹದಿನಾರಕ್ಕೆ ಒಂದು ತಿಂಗಳಾಯಿತು ಈ ಕಡೆ ತಗೊಂಡಾಗ. ಸೊ ಇನ್ನೂ ಒಂದು ಮ್, ಹೆಚ್ಚು ಕಡಿಮೆ ಒಂದು ಎಂಟರಿಂದ ಹತ್ತು ದಿನಗಳು, ಅಂದರೆ ಎರಡು ತಿಂಗಳ ಹಿಂದ್ಗಡೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಮೊನಟೈಸೇಷನ್ಸ್ ಆಗಿರುವಂಥದ್ದು, ಸರಿನಾ? ಅದು ನಿಮ್ಗೆ ಗೊತ್ತಿದೆ. ಮತ್ತು ಸಬ್ಸ್ಕ್ರೈಬರ್ ತಗೊಂಡಾಗ so one point six eight K ಅಂತ ಕರಿತಾ ಇದ್ದೀವಿ, ಹೌದಾ? ಹಾಗೆ ತೋರಿಸುತ್ತೆ. ಸೊ ಟೋಟಲ್ ಎಟ್ ಪ್ರೆಸೆಂಟ್ ಒಂದು ಸಾವಿರದ ಆರುನೂರ ಎಂಬತ್ತೆರಡು ಸಬ್ಸ್ಕ್ರೈಬರ್ ಇದ್ದಾರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ, ಹೌದಾ? ಸೊ ಅದರ ಜೊತೆಗೆ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಕರ್ನಾಟಕದಾದ್ಯಂತ ವಿದ್ಯಾರ್ಥಿಗಳಿಗೆ ಸೊ ಯೂಸ್ ಆಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಒಂದು ನಾನೇನು ಮಾಡಿದ್ದೀನಿ, ಕರ್ನಾಟಕ ವಿದ್ಯಾರ್ಥಿಗಳ ಒಂದು ಬಳಗ ಅಂತ ಮಾಡಿದ್ದೀನಿ, ವಾಟ್ಸಪ್ ಗ್ರೂಪನ್ನು ಮಾಡಿದ್ದೀನಿ. ಆ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಸೊ ಎಟ್ ಪ್ರೆಸೆಂಟ್ ಎರಡು ನೂರ ಇಪ್ಪತ್ತೈದು ಒಂದು ಮೆಂಬರ್ಸ್ ಇದ್ದಾರೆ, ಹೌದಾ? ಅಲ್ಲಿ ಲೆಕ್ಚರ್ಸು ಇದ್ದಾರೆ, ಅದ್ರ ಜೊತೆಗೆ ಏನಂತಂದರೆ ಸೊ ಸ್ಟೂಡೆಂಟ್ಸು ಇದ್ದಾರೆ. ಜಾ ಜಾಸ್ತಿ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿದ್ದಾರೆ.
ಸೊ ಹಾಗಾಗಿ ಸೊ ಅದರಿಂದನೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಾ ಇದೆ. ಸೊ ನನ್ನ ಏನು ಕಂಟೆಂಟ್ ಇದೆ ಅದು ಸೊ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಪಿ ಡಿ ಎಫ್ ರೂಪದಲ್ಲಿ ಬೇಕಂತ ಕೇಳಿದ್ರಲ್ಲ, ಸೊ ಅದೆಲ್ಲನೂ ಕೂಡ ಅಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಸೊ ಅದು ಕರ್ನಾಟಕ ವಿದ್ಯಾರ್ಥಿ ಪಿ ಯು ವಿದ್ಯಾರ್ಥಿ ಬಳಗ ಅಂತ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಅದಾದ ನಂತರ ನೆಕ್ಸ್ಟ್ ನಿಮಗೆ ಟೆಲಿಗ್ರಾಮ್ ಗ್ರೂಪ್ನು ಕೂಡ ಇದೆ. ಸೊ ಇದೇ ಹೆಸರಿನಲ್ಲಿ, ಹೌದಾ, H double T P S ಅಂತ ಡಾಟ್ ಅಂತ ನೀವು ಹೊಡೆದ್ರೆ, ಸೊ ಟಿ ಎಮ್ ಇ ಅಂತ ಮಾಡಿದ್ರೆ ಸೊ ಅಲ್ಲಿ ಏನಾಗುತ್ತೆ, ನನ್ನ ಟೆಲಿಗ್ರಾಮ್ ಗ್ರೂಪನ್ನು ಸಿಗುತ್ತೆ ನಿಮ್ಗೆ. Economics Ravi seventeen seventy six ಇದೇ ಚಾನಲ್ ಹೆಸರೇ ಇಟ್ಟಿದ್ದೀನಿ. ಸೊ ಅಲ್ಲಿನೂ ಕೂಡ ಸುಮಾರು ಜನ ಮೆಂಬರ್ಸ್ ಎಲ್ಲ ಇದ್ದಾರೆ, ಅದರಿಂದನೂ ಕೂಡ ಸಾಕಷ್ಟು ನಿಮಗೆ ಯೂಸ್ ಆಗುತ್ತೆ ಸ್ನೇಹಿತರೆ, ಸರಿನಾ? ಸೊ ಇದು ಎಲ್ಲನೂ ಕೂಡ ಮಾಡಬೇಕು ಅಂತಂದರೆ ಸೊ ನಮಗೆ ಹಿಂದ್ಗಡೆ ಸಪೋರ್ಟ್ ಬೇಕು, ಹೌದಾ? ಸೊ ಒಂದು ಎದುರುಗಡೆಯಿಂದ ನಿಮ್ಮ ಸಪೋರ್ಟು ಅದು ಖಂಡಿತವಾಗ್ಲೂ ನೀವು ಕೊಡ್ತಾ ಇದ್ದೀರಂತಲೇ ಇಷ್ಟೆಲ್ಲ ಒಂದು ನನ್ನ ಯೂಟ್ಯೂಬ್ ಚಾನಲ್ಸು ಗ್ರೋತ್ ಆಗೋಕ್ಕೆ, ಇವತ್ತು ಕರ್ನಾಟಕದಾದ್ಯಂತ ಒಂದು ಮನೆ ಮಾತಾಗೋಕ್ಕೆ ಸಾಧ್ಯ ಆಗಿದೆ ಸ್ನೇಹಿತರೆ. ಅದರಲ್ಲಿ ಬೆ ಎರಡು ವಿಚಾರಗಳಿಲ್ಲ. ಆದರೆ ಸೊ ಇದನ್ನು ಮಾಡಬೇಕು ಅಂತ ಹೇಳಬೇಕು ಅಂತಂದರೆ ಸೊ ನನ್ನ ಹಿನ್ ಹಿಂದೆ ನಿಂತುಕೊಂಡು, ಹೌದಾ, ಸೊ ಇದು ಮಾಡು, ಹೀಗೆ ಆಗತ್ತೆ, ಸೊ ಖಂಡಿತವಾಗ್ಲೂ ಅಂಥೇಳಿ ಒಂದು ನನ್ನ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂಥ ಮತ್ತಾರೂ ಇಲ್ಲ, ನನ್ನ ಆತ್ಮೀಯ ಗೆಳೆಯ ಆರ್ ನಾರಾಯಣ್ ಅಂತ. ಸೊ ಭಾಳಷ್ಟು ಸಲ ಅವರಿಗೆ ಸೊ ನನ್ನ ಕಡೆಯಿಂದ ಒಂದು ಸೊ thanks ಹೇಳಿದ್ರು ಅದು ಎಲ್ಲ ಕಡಿಮೆ ಆಗುತ್ತೆ. ಬಟ್ ಸೊ ಇವತ್ತು ನಾ ಈ ಲೆವೆಲಿಗೆ ಬೆಳಿಬೇಕು ಅಂತಂದರೆ ಅದರದ್ದು ನಂದು ಒಂದು ಮೇ ಬಿ ಫಾರ್ಟಿ ಪರ್ಸೆಂಟೇಜ್ ಶ್ರಮ ಇರ್ಬೋದು, ಡೆಡಿಕೇಶನ್ ಇರ್ಬೋದು. ಬಟ್ ಅದರದ್ದು ಮೇನ್ ಅಂತಂದರೆ ಕಾಂಟ್ರಿಬ್ಯೂಷನ್ ಇದೆಯಲ್ಲ ಯಾರಿಗೆ ಹೋಗಬೇಕು ಅಂದರೆ ಸೊ ಆರ್ ನಾರಾಯಣ್ ಅಂತ ನನ್ನ ಫ್ರೆಂಡ್, ಆತ್ಮೀಯ ಒಂದು ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ಯಾಕಂತಂದರೆ ಸೊ ನಾನು ಮಾಡ್ತಾ ಇರುವಂಥ ವರ್ಕ್ ಸರಿನಾ ತಪ್ಪಂತ ನಂಗೆ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ಒಳಗೆ ಭಯ ಇತ್ತು, ಹೌದಾ? ಆ ಭಯವನ್ನು ನಿವಾರಣೆ ಮಾಡಿ ಅದಕ್ಕೆ ಹಿಂದಲ್ಲೇ ನಿಂತು ಸೊ ಇದು ಮಾಡು, ಇದು ಹೀಗಾಗತ್ತೆ, ಸೊ ನಿನ್ನ ಹತ್ರ ನಾಲೆಜ್ ಇದೆ, ಬಟ್ ನೀನು ಮಾಡ್ತಾಯಿಲ್ಲ. ಅದಕ್ಕೆ ಸೊ ಭಾಳಷ್ಟು ದಿನಗಳಿಂದ ನನಗೆ ಅದು ಸೊ ಪ್ರತಿಯೊಂದು ಹಂತದಲ್ಲಿ ನಾನು ಏನೇ ತಪ್ಪುಗಳ ಮಾಡಿದ್ದೀನಿ, ಹೌದಾ? ಸೊ ಸ್ಟಾರ್ಟಿಂಗ್ ಒಳಗೆ ನೋಡಿದ್ರೆ ನೀವು ಯೂಟ್ಯೂಬ್ ಒಳಗೆ ಭಾಳ ದೂರ ನಿಂತ ಸೊ ಕ್ಲಾಸ್ ಮಾಡ್ತಿದ್ದೆ, ಅದು ಅಷ್ಟೊಂದು ಕರಿ ಇದಾಗ್ತಿದ್ದಿಲ್ಲ. ಸೊ ಭಾಳಷ್ಟು ಲೂಪ್ ಹೋಲ್ಸ್ಗಳೆಲ್ಲ ಇತ್ತು ಸ್ಟಾರ್ಟಿಂಗ್ ಒಳಗೆ, ಬಿಗ್ನಿಂಗ್ಸ್ ಬಿಗ್ನಿಂಗ್ ಡೇಸ್ ಒಳಗೆ, ಹೌದಾ? ಅದಾದ ನಂತರ ಅದರಿಂದ ಸಾಕಷ್ಟು ಕಲಿತಾನೂ ಬಂದಿದ್ದೀನಿ ಸ್ನೇಹಿತರೆ, ಹೌದಾ? ಸಾಕಷ್ಟು ಬಹಳ ಖಾರವಾಗಿಯೂ ಕೂಡ ಕಠೋರವಾಗಿ ನನಗೆ ಟೀಕೆನೂ ಮಾಡಿರುವಂಥದ್ದು, ಹೌದಾ? ಸೊ ನನ್ನ ಲೆಕ್ಚರ್ಸ್ ಗ್ರೂಪ್ನಲ್ಲಿಂದ ಸಾಕಷ್ಟು ನನ್ನ ಸೀನಿಯರ್ಸ್ ಲೆಕ್ಚರ್ಸ್ ಎಲ್ಲನೂ ನನಗೆ ಸಾಕಷ್ಟು ಏನು ಮಾಡ್ತಾ ಮಾಡಿದ್ದಾರೆ ಅಂದರೆ ಸಾಫ್ಟಾಗಿ ಸೊ ಹೇಳಿದ್ದಾರೆ. ಅವರಿಂದನೂ ಕೂಡ ಸಾಕಷ್ಟು ಕಲ್ತಿದ್ದೀನಿ ನಾನು, ಹೌದಾ? ಕಲಿತಾ ಇದ್ದೀನಿ. ಇದು ಒಂದು ಕಲಿಯುವಂಥ ಪ್ರೊಸೆಸ್ ಇದೆ ಸ್ನೇಹಿತರೆ. ಆದರೆ ಸೊ ನಿ ಕಠೋರವಾಗಿ ಅದನ್ನು ಟೀಕೆ ಮಾಡಿ ನನಗೆ ಹೀಗೆ ಮಾಡಬೇಕು, ಇಷ್ಟು ಇದೇ ರೀತಿಯಾಗಿರಬೇಕು, ಸೊ ಎಲ್ಲನೂ ಕೂಡ ಪ್ರತಿಯೊಂದು ಹಂತ ಹಂತದಲ್ಲಿ ಕೂಡ ನನಗೆ ಗೈಡ್ ಮಾಡಿರುವಂಥದ್ದು ನನ್ನ ಆತ್ಮೀಯ ಗೆಳೆಯ, ಹೌದಾ? ಅದಕ್ಕೆ ಸೊ ನಾನು ಇವತ್ತು ಓಪನ್ ಆಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಿಮ್ಗೆ ಯಾರಾದರೂ ಒಬ್ಬ ಗೆಳೆಯ ಇರಬೇಕು ಅಂತಂದರೆ ಈ ರೀತಿಯಾಗಿರಬೇಕು, ಹೌದಾ? ಸೊ ಸ್ನೇಹಿತರಿಂದ ನಮ್ಗೆ ದುಡ್ಡು ಹೆಲ್ಪ್ ಆಗುತ್ತೇನಾ, ಹೌದಾ? ಸೊ ಏನಾದರೂ ಒಂದು ಪ್ರಾಬ್ಲಮ್ ಇತ್ತಂದ್ರೆ ಅದಕ್ಕೆ ಸಪೋರ್ಟ್ ಮಾಡ್ತಾನ, ಹೌದಾ? ಸೊ ನಾವು ಬರೀ ಈ ರೀತಿಯಿಂದ ವಿಚಾರ ಮಾಡ್ತಾ ಇದ್ದೀವಿ, ಆದರೆ ಹಾಗಲ್ಲ. ಸೊ ನಮ್ಮ ಒಂದು ಕಷ್ಟದ ಜೀವನದ ಏನಿದೆ ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ಮಾರ್ಗದರ್ಶನ ಮಾಡ್ತಾನಲ್ಲ, ಆ ಮಾರ್ಗದರ್ಶನ ಮಾಡುವಂಥನೇ ನಿಜವಾದಂಥ ಗೆಳೆಯ, ಹೌದಾ? ಅದಕ್ಕೋಸ್ಕರ ಹೇಳೇಬೇಕು. ಅದಕ್ಕೆ ನನ್ನ ಹಿಂದ್ಗಡೆ ನಿಂತಾಗ ಸೊ ತೆಗೆದುಕೊಂಡಾಗ ನಂಗೆ ಭಾಳ ಖುಷಿ ಆಗುತ್ತೆ, ಹೌದಾ? ಸೊ ಇವತ್ತಮ್ಮ ಹೇಳ್ತಾನೆ, ನೀವು ಪರ್ಫೆಕ್ಟ್ ಒಂದು ವ್ಯಕ್ತಿ ಆಗ್ತಾ ಇದ್ದೀ, ಮಾಡ್ತಾ ಇದ್ದೀ, ಮಾಡು ಅಂತ, ಹೌದಾ? ಆದರೂ ಕೂಡ ಒಂದಿಷ್ಟು ಅಲ್ಲಿ ಇಲ್ಲಿ ಸೊ ಏನಾದರೂ ತಪ್ಪುಗಳ ಆದರೆ ಅದಕ್ಕೆ ಮತ್ತೆ ಫಸ್ಟು ಕಮೆಂಟನ್ನೇ ಸೊ ಅಂದರೆ ನಾನು ಯೂಟ್ಯೂಬ್ನಲ್ಲಿ ಜಾಸ್ತಿ ಅವ್ರು ಕಮೆಂಟ್ ಮಾಡಲ್ಲ, ಪರ್ಸ್ನಲ್ ಆಗಿ ನನಗೆ ಸೊ ಅದನ್ನು ಎಜುಕೇಟ್ ಮಾಡ್ತಾರೆ, ಹೌದಾ? ಅದಕ್ಕೆ ಅದರಿಂದ ಬಗ್ಗೆ ನನಗೆ ತುಂಬ ಅಭಿಮಾನ ಇದೆ, ಸಂತೋಷ ಇದೆ. ಸೊ ಅದಕ್ಕೆ ಸೊ ಈ ಒಂದು ಇದರಿಂದ ನಾನು ಯಾವಾಗಲೂ ಕೂಡ thank you ಅಂತ ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಕರ್ನಾಟಕದಾದ್ಯಂತ ನೀವು ಏನು ಸ್ಟೂಡೆಂಟ್ಸ್ ಇದ್ದೀರಿ, ಲೆಕ್ಚರ್ಸ್ ಇದ್ದೀರಿ, ನಿಮ್ಮ ಸಪೋರ್ಟ್ನೂ ಕೂಡ ಇದೆ. ಆ ಸಪೋರ್ಟ್ನಿಂದನೇ ಇಷ್ಟೊಂದು ಬೆಳವಣಿಗೆ ಆಗ್ತಾ ಇದೆ ಅನ್ನೋವಂಥದ್ದು ನಾ ಹೇಳ್ತಾ ಇದ್ದೀನಿ, ಸರಿನಾ? Thank you everyone, love you all. So ಇದೇ ರೀತಿಯಾಗಿ ಪ್ರೀತಿ, ವಿಶ್ವಾಸ, ನಿಮ್ಮ ಒಂದು ಒಂದು ಆತ್ಮೀಯತೆ ಹಾಗೆ ಇರಲಿ ಅನ್ನುವಂಥದ್ದು, ಹೌದಾ? ಸೊ ನನ್ನ ಒಂದು ವರ್ಕನ್ನು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಒಂದು ಮೆಂಬರ್ಶಿಪ್ ತೆಗೆದುಕೊಳ್ಳಿ ಸ್ನೇಹಿತರೆ. ಇಪ್ಪತ್ತೊಂಬತ್ತು ರೂಪಾಯಿ ಇದೆ, ಟ್ವೆಂಟಿ ನೈನು. ಸೊ ಮೆಂಬರ್ಶಿಪ್ ತಗೊಳ್ಳಿ. ಸೊ ನಾ ಮಾಡ್ತಾ ಇರುವಂಥ ವರ್ಕನ್ನು ನಿಮ್ಗೆ ಇಷ್ಟ ಆದರೆ ಅದ್ರ ಜೊತೆಗೆ ಕಮೆಂಟ್ ಮಾಡಿ ಮತ್ತು ಅದ್ರ ಜೊತೆಗೆ ಲೈಕ್ ಕೊಡಿ ಸ್ನೇಹಿತರೆ, ಸರಿನಾ? ಸೊ ಇಷ್ಟು ಇವತ್ತು ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಕಂಟೆಂಟು ಸ್ವಲ್ಪ ಲೆಂದಿ ಆಗುತ್ತೆ, ದಯವಿಟ್ಟು ಕ್ಷಮೆ ಇರಲಿ, ಹೌದಾ? ಸೊ ಇದ್ರ ಬಗ್ಗೆ ಸಪ್ರೇಟ್ ಒಂದು ವಿಡಿಯೋ ಮಾಡಿ ಹಾಕ್ಬೇಕಂದ ಸೊ ಅಷ್ಟು ಸಮಂಜಸ ಆಗೋದಿಲ್ಲ, ಬೇಡ ಅಂತೇಳಿ ಅದೇ ಇದೇ ಕಂಟೆಂಟಲ್ಲಿ ಅದನ್ನು ತೊಗೊಂಡು ಇದು ಮಾಡ್ತಾ ಇದ್ದೀನಿ, ಹೌದಾ? ಡೈಲಿ ಕೊಡೋಕ್ಕಾಗ್ತಾ ಇಲ್ಲ ಸ್ನೇಹಿತರೆ. ಸೊ ಆಲ್ರೆಡಿ ಎರಡು ದಿನಕ್ಕೆ ಮೂರು ದಿನಕ್ಕೆ ಕಂಪಲ್ಸರಿ ಒಂದೊಂದು ಕಂಟೆಂಟನ್ನು ನಿಮ್ಗೆ ಇಂಪಾರ್ಟೆಂಟ್ ಆಗಿರುವಂಥದ್ದು ಕೊಡ್ತಾ ಇದ್ದೀನಿ, ಸರಿನಾ? ಸೊ ಲೇಟ್ ಮಾಡೋದು ಬೇಡ ಸ್ನೇಹಿತರೆ. ಇವು ಟೂ ಮಾರ್ಕ್ಸಿಗೆ ಆ್ಯನ್ಯುವಲ್ ಎಕ್ಸಾಮಿಗೆ ಬರುವಂಥದ್ದು. ಇದರಲ್ಲಿ ಇನ್ನೊಂದು ವಿಚಾರ ಹೇಳಬೇಕಾಗಿದೆ ಸ್ನೇಹಿತರೆ. ಟೋಟಲ್ ಮೈಕ್ರೋ Economics ಮತ್ತು ಮ್ಯಾಕ್ರೋ ಎಕನಾಮಿಕ್ಸನ್ನು ತೆಗೆದುಕೊಂಡಾಗ ನಿಮಗೆ ಒಂದು ನೈಂಟಿ ಎಷ್ಟಾಗುತ್ತೆ ಅಂದರೆ ಎಂಬತ್ತೆಂಟು ಪ್ರಶ್ನೆಗಳಾಗುತ್ತೆ ಸ್ನೇಹಿತರೆ. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ, ಹೌದಾ? ಸೊ ಎಂಬತ್ತೆಂಟು ಪ್ರಶ್ನೆಗಳಾಗುತ್ತೆ. ಮೈಕ್ರೋ ಒಳಗೆ ಮೂವತ್ತ್ನಾಲ್ಕು ಪ್ರಶ್ನೆಗಳಿದಾವ, ಮ್ಯಾಕ್ರೋ ಒಳಗೆ ಸಮಗ್ರ ಅರ್ಥಶಾಸ್ತ್ರ ಒಳಗೆ ಐವತ್ನಾಲ್ಕು ಅದಾವೆ. ಸೊ ಎರಡೂ ಸೇರಿದ್ರೆ ಒಂದು ಎಂಬತ್ತೆಂಟು ಆಗುತ್ತೆ. ಆ ಎಂಬತ್ತೆಂಟು ಸೊ ನಾನು ಕೊಡ್ತಾ ಇಲ್ಲ, ಅದರಲ್ಲಿ ಐವತ್ತು ಐವತ್ತೊಂದು ಪ್ರಶ್ನೆಗಳನ್ನು ಮಾಡಿದ್ದೀನಿ. ಲಾಸ್ಟ್ ಇಯರ್ ನಾನು ಟ್ವೆಂಟಿ ಏಯ್ಟ್ ಕೊಟ್ಟಿದ್ದೆ ಸ್ನೇಹಿತರೆ. ಟ್ವೆಂಟಿ ಏಯ್ಟಲ್ಲೇ ಸೊ ನಾ ಹೇಳಿರುವಂಥ ಪ್ರಶ್ನೆನೇ ಬಂದಿದ್ದು, ಹೌದಾ? ಸೊ ಅದರಲ್ಲಿ ಹತ್ತು ಪ್ರಶ್ನೆಗಳೇನು ಬರುತ್ತೆ ಅಲ್ಲ, ಆ ಹತ್ತರಲ್ಲಿ ಸೊ ಎಂಟರಿಂದ ಒಂಬತ್ತು ಪ್ರಶ್ನೆ ನಾ ಹೇಳಿದ್ದೇ ಬಂದಿತ್ತು. ಹಾಗಾಗಿ ಸೊ ಎಲ್ಲ ಬೀಟಲ್ಲಿ ಬಂದಿತ್ತು. ಬಟ್ ಈ ವರ್ಷ ಹಾಗಾಗೋದು ಕಠಿಣ ಇದೆ. ಯಾಕಂದರೆ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನೀವು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ. ಸೊ ಕಠಿಣ ಆಗ್ತಾ ಇದೆ. ಮೊದಲು ಹತ್ತು ಪರ್ಸೆಂಟೇಜ್ ಕಠಿಣ ಇದ್ದಿದ್ದು ಇವತ್ತು ಫೋರ್ಟಿ ಪರ್ಸೆಂಟೇಜ್ಗೆ ಸೊ ಒಯ್ತಾ ಇದ್ದಾರೆ. ಇದು ಒಂದು ಪಾಯಿಂಟ್ ನಿಮ್ಗೆ ಗಮನದಲ್ಲಿ ಇರಲಿ. ಆಮೇಲೆ ಸೊ ಈ ಮೂರು ಬ್ಲೂ ಪ್ರಿಂಟಲ್ಲಿ ಒಂದು ಬ್ಲೂ ಪ್ರಿಂಟ್ ಬರುತ್ತೆ ಅಂತ ನಾವು ಗ್ಯಾರಂಟಿ ಇಲ್ಲ, ಹೌದಾ? ಸೊ ಅದಕ್ಕೆ ಸೊ ಆ ಒಂದು ಬ್ಲೂ ಪ್ರಿಂಟ್ ಪ್ರಕಾರ ಸೊ ಹೊಸದಾದಂಥ ಒಂದು ತಯಾರು ಮಾಡಿಕೊಂಡು ಅದನ್ನೇ ಅವ್ರು ಪಬ್ಲಿಷ್ ಮಾಡ್ಬೋದು, ಅದನ್ನೇ ಕೊಡ್ಬೋದು ನಮ್ಗೆ. ಹಾಗಾಗಿ ಸೊ ಯಾವುದೇ ಇರಲಿ, ಬಟ್ ಇವೇನಂದರೆ ಎಲ್ಲ ಒಂದು ಅಧ್ಯಾಯದಲ್ಲಿ ತೆಗೆದುಕೊಂಡಾಗ ನನಗೆ ಹೆಚ್ಚಿನ ಒಂದು ಇಂಪಾರ್ಟೆಂಟ್ ಯಾವ ಕೊಡಬೇಕಂತ ಅನಿಸುತ್ತಲ್ಲ ಅದರ ಮೇಲೆ ತೆಗೆದಿದ್ದೀನಿ, ಸರಿನಾ? ಇಷ್ಟು ನೀವು ಓದ್ಕೊಳ್ಳೇಬೇಕಾಗತ್ತೆ. ಐವತ್ತೊಂದು ಪ್ರಶ್ನೆಗಳನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ.
ಸರ್ ಇಷ್ಟು ಓದಬೇಕಾ ಎರಡು ಮಾರ್ಕ್ಸಿಗೆ ಅಂದರೆ ಹೌದು, ಯಾಕಂದರೆ ನಿಮ್ಮ ಹತ್ರ ಇನ್ನೂ ಸ್ವಲ್ಪ ಸಮಯ ಇದೆ, ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಎರಡು ಅಂಕ ಜಾಸ್ತಿ ಅದಕ್ಕೆ ಸಮಯ ಬೇಕಾಗಲ್ಲ ಸ್ನೇಹಿತರೆ. ಡೈಲಿ ನೀವು ಐದರಿಂದ ಆರು ಪ್ರಶ್ನೆಗಳು, ಹೌದಾ, ಒಂದು ಪ್ರಶ್ನೆಗೆ ಐದರ ರೇಷೋನಲ್ಲಿ ತೆಗೆದುಕೊಳ್ಳಿ. ಸೊ ಡೈಲಿ ಐದೈದು ಐದೈದು ಪ್ರಶ್ನೆಗಳನ್ನು ಮುಗಿಸಿ, ಐದರಿಂದ ಆರು ಪ್ರಶ್ನೆಗಳನ್ನು ಮುಗಿಸ್ತಾ ಹೋದ್ರೆ ಅಂದರೆ ಸೊ ಅಲ್ಲಿ ಖಂಡಿತವಾಗ್ಲೂ ನೀವು ರೀಚ್ ಆಗುತ್ತೆ. ಹಾಂ, ಏಳರಿಂದ ಎಂಟು ಹತ್ತು ದಿನಗಳಲ್ಲಿ ಇದು ಪೂರ್ತಿ ಕಂಪ್ಲೀಟ್ ಆಗುತ್ತೆ. ಆಲ್ರೆಡಿ ನೀವು ಓದ್ಕೊಂಡಿರ್ತೀರಿ, ರಿವೈಸ್ ಮಾಡ್ಕೊಂಡಿರ್ತೀರಿ, ಇದಕ್ಕೇನು ಜಾಸ್ತಿ ಟೈಮ್ ಬೇಕಾಗಲ್ಲ ಸ್ನೇಹಿತರೆ, ಸರಿನಾ? ಸೊ ಐವತ್ತೊಂದು ಪ್ರಶ್ನೆಗಳು ನೀವು ನೋಡ್ಕೊಳ್ಳೇಬೇಕು. ಇದರಲ್ಲಿ ನಾನು ಮತ್ತೆ ಕಡಿಮೆ ಮಾಡೋಕ್ಕಾಗೋದಿಲ್ಲ. ಸೊ ಕಡಿಮೆ ಮಾಡ್ದಂದ್ರೆ ನಿಮ್ಗೆ ಟಫ್ ಆಗುತ್ತೆ, ಹೌದಾ? ಸೊ ಕೊಟ್ಟಿರುವಂಥ ಹತ್ತು ಪ್ರಶ್ನೆಗಳಲ್ಲಿ ನೀವು ಎಷ್ಟು ಅದನ್ನು ಆರು ಪ್ರಶ್ನೆಗಳನ್ನು ಬರಿಬೇಕಾಗತ್ತೆ, ಅದಕ್ಕೋಸ್ಕರ. ಸೊ ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸರಿ, ಇವಾಗ ನೋಡಿ ಸ್ನೇಹಿತರೆ, ಪ್ರಶ್ನೆಗೆ ಬರ್ತಾ ಇದ್ದೀನಿ. ಮೊದಲು ಒಂದನೇ ಚಾಪ್ಟರ್ನಲ್ಲಿ ತೊಗೊಳ್ತಾ ಇದ್ದಿಲ್ಲ, ಸೊ ಇವಾಗ ಒಂದನೇ ಚಾಪ್ಟರ್ಗೂ ಕೂಡ ಇಂಪಾರ್ಟೆಂಟ್ ಕೊಡ್ತಾ ಇದ್ದಾನೆ. ಹಾಗಾಗಿ ನಾನು ಇದರಲ್ಲಿ ಸೊ ಮೂರು ಪ್ರಶ್ನೆಗಳನ್ನು ತೊಗೊಂಡಿದ್ದೀನಿ, ಹೌದಾ? ಐದರಿಂದ ಆರು ಪ್ರಶ್ನೆಗಳಿದ್ದಾವ, ಇದರಲ್ಲಿ ಮೂರು ಪ್ರಶ್ನೆಗಳು ತೊಗೊಂಡಿದ್ದೀನಿ ನೋಡಿ. ಒಂದನೇ ಪ್ರಶ್ನೆ ಇದೆ, ಮೂಲ ಆರ್ಥಿಕ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ ಅಂತ. ಆನ್ಸರ್ ಕೊಡ್ತಾ ಇಲ್ಲ ಸ್ನೇಹಿತರೆ, ಯಾಕಂದರೆ ನೀವು ನನಗೆ ಕೇಳಿರುವಂಥದ್ದು ಬರೇ ಪ್ರಶ್ನೆ, ಹಾಗಾಗಿ ಪ್ರಶ್ನೆನೇ ಕೊಡ್ತಾ ಇದ್ದೀನಿ. ಬೇಕಾದರೆ ನಿಮ್ಮ ಮುಂದಿನ ದಿನದಲ್ಲಿ ಇದು ಮಾಡಿ, ನಾನು ಅದ್ರ ಮೇಲೆ ವಿಡಿಯೋ ಮಾಡ್ತೀನಿ. ಉತ್ಪಾದನಾ ಸಾಧ್ಯತಾ ಗಡಿ ಎಂದರೇನು? ಸರಿನಾ? ಇದು ಎರಡು ಅಂಕಕ್ಕೆ ಇರುವಂಥದ್ದು, ಹಾಗಾಗಿ ಅಲ್ಲಿ ಕೊಟ್ಟಿದ್ದೀನಿ. ನೆಕ್ಸ್ಟ್, ಮಿಶ್ರ ಆರ್ಥಿಕತೆ ಎಂದರೇನು? ಸೊ ಒಂದು ಉದಾಹರಣೆ ಕೊಡಿ ಅಂತ, ಹೌದಾ? ಮಿಶ್ರ ಆರ್ಥಿಕತೆ ಇದು ಹೊಸದಾಗಿ ಸೇರ್ಪಡೆಗೊಂಡಿರುವಂಥ ಪ್ರಶ್ನೆ. ಸೊ ಒಂದು ಮತ್ತು ಮೂರು, ಹಾಗಾಗಿ ಇದನ್ನು ತಗೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಸೊ ನಾಲ್ಕನೇ ಪ್ರಶ್ನೆ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು, ಅನುಭೋಗಿ ವರ್ತನೆಯನ್ನು ವಿವರಿಸುವಂಥ ಎರಡು ವಿಧಾನಗಳು, ಹೌದಾ? ಹೆಸರಿಸಿ. ಏಕತಾನಾತ್ಮಕ ಒಲವು ಎಂದರೇನು? ಬಹಳ ಇಂಪಾರ್ಟೆಂಟ್. ಅನುಭೋಗಿ ಆದರ್ಶ ಆಯ್ಕೆಯನ್ನು ನಿರ್ಧರಿಸುವಂಥ ಪಟ್ಟಿ ಮಾಡಿ ಅಂತ ಅಂಶಗಳು. ಸೊ ಯಾವ್ಯಾವ ಅದಾವ ಅಂಥೇಳಿ ಅವು ನಾಲ್ಕು ಇದಾವ, ಅವುಗಳನ್ನು ಪಟ್ಟಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಅನುಭೋಗಿ ಆಯ್ತಾ. ಸೊ ಬೇಡಿಕೆ ರೇಖೆಯ ಋಣಾತ್ಮಕ ಇಳಿಜಾರು, ಹೌದಾ, ವಿವರಿಸುವ ಸೊ ಎರಡು ಪರಿಣಾಮಗಳನ್ನು ಹೆಸರಿಸಿ. ಬೇಡಿಕೆ ನಿಯಮವನ್ನು ತಿಳಿಸಿ, ಹೌದಾ. ಕೆಳದರ್ಜೆಯ ಸರಕುಗಳೆಂದರೇನು? ಒಂದು ಉದಾಹರಣೆ ಕೊಡಿ ಅಂತ. ಒಂದು ಕೇಳ್ಬೋದು, ಎರಡು. ಸೊ ಯಾವುದು ಎರಡು ಮೂರು ಎಕ್ಸಾಂಪಲ್ಸ್ ಬರೀ. ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೆ ಏನೆಂದು ಅರ್ಥೈಸುವಿರಿ? ಹೌದಾ, ಅರ್ಥೈಸುವಿರಿ. ಅಲ್ಲಿ ರೀ ಬಲ್ಲಿ ಕ್ವಶನ್ ಮಾರ್ಕ್ ಬರಬೇಕು, ಮೊದಲೇ ಕೊಟ್ಟಿದ್ದೀನಿ, ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್ ಆಗಿದೆ, ಕ್ಷಮೆ ಇರಲಿ. ಅದರ ಸೂತ್ರ ಬರೀರಿ. ಸೊ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವದ ಯಾವುದಾದರೂ ಎರಡು ವಿಧಾನ ವಿಧಗಳನ್ನು ಹೆಸರಿಸಿ, ಹೌದಾ. ಒಂದು ಸರಕಿನ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ನಿರ್ಧರಿಸುವ ಯಾವುದಾದರೂ ಎರಡು ಅಂಶಗಳನ್ನು ಬರೆಯಿರಿ. ನೋಡಿ, ಒಂದನೇ ಎರಡನೇ ಅಧ್ಯಾಯದಲ್ಲಿ ಇಷ್ಟೆಲ್ಲ ಪ್ರಶ್ನೆಗಳು ಬರುತ್ತೆ, ಹೌದಾ. ಸೊ ಯಾಕಂತಂದರೆ ಇಲ್ಲಿ ಎರಡು ಪ್ರಶ್ನೆಗಳು ಬರುವಂಥ ಸಾಧ್ಯತೆಗಳಿದೆ, ಅದಕ್ಕೋಸ್ಕರ ನಾನು ಇದರಲ್ಲಿ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿದ್ದೀನಿ, ಹೊಸ ಹೊಸ ಪ್ರಶ್ನೆಗಳನ್ನೇ ಕೊಡ್ತಾ ಇದ್ದೀನಿ ಅದಕ್ಕೋಸ್ಕರ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಇದ್ದರೆ ಈ ಚಾಪ್ಟರ್ನಲ್ಲಿದೆ, ಒಂದು ಸರಕಿನ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವವು ಮೈನಸ್ ಜೀರೋ ಪಾಯಿಂಟ್ ಟೂ ಆಗಿದೆ ಅಂತ ಅನ್ಕೊಳ್ಳೋಣ, ಹೌದಾ. ಸರಕಿನ ಬೆಲೆ ಶೇಕಡ ಹತ್ತರಷ್ಟು ಏರಿಕೆ ಆದರೆ ಸರಕಿನ ವೆಚ್ಚದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಅನ್ನೋದು ಕಂಡುಹಿಡಿಬೇಕು.
ನೆಕ್ಸ್ಟ್ ಮೂರನೇ ಅಧ್ಯಾಯದಲ್ಲಿ ನೋಡಿ, ದೀರ್ಘಾವಧಿ ಸರಾಸರಿ ವೆಚ್ಚ ಎಂದರೇನು, ಅದರ ಸೂತ್ರ ಬರೀರಿ. ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವಂಥ ಎರಡು ಅಂಶಗಳು. ಇಬ್ಬರು ಉತ್ಪಾದಕರ ಪೂರೈಕೆ ರೇಖೆಯು ಕ್ರಮವಾಗಿ S one P is equal to P minus twenty ಮತ್ತು ಸೊ ಮತ್ತು S two P is equal to P minus ten ಅಂತ ಆದಾಗ ಮಾರುಕಟ್ಟೆ ಪೂರೈಕೆಯನ್ನು ಕಂಡುಹಿಡಿಯಿರಿ ಅಂತ ನೋಡಿ ಸ್ನೇಹಿತರೆ. ಇದಾದ ನಂತರ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರವನ್ನು ಬರೆಯಿರಿ. ಹೌದಾ? ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ. ಬಹಳ ಸಲ ಇಂಪಾರ್ಟೆಂಟ್ ಇದಾವೆ ಸ್ನೇಹಿತರೆ, ಇದು ಬರುತ್ತೆ ಇಂಥವೆಲ್ಲ. ಹೌದಾ? ನೆಕ್ಸ್ಟ್ ನೋಡಿ, ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆ ನಡುವಿನ ವ್ಯತ್ಯಾಸ, ಶ್ರಮದ ಶ್ರೀಮಂತ ಆದಾಯ ಉತ್ಪನ್ನ ಎಮ್ ಆರ್ ಪಿ ಎಲ್ ಎಂದರೇನು ಅಂತ. ಹೌದಾ? ಇವೆಲ್ಲ ಪ್ರಶ್ನೆಗಳನ್ನು ಮಾಡಿಸಿದ್ದೀನಿ ನಾನು ವಿದ್ಯಾರ್ಥಿಗಳಿಗೆ, ನನ್ನ ವಿದ್ಯಾರ್ಥಿಗಳಿಗೆ. ನೀವು ಕೂಡ ಚೆನ್ನಾಗಿ ತಯಾರಾಗಿ. ನೆಕ್ಸ್ಟ್ ನೋಡಿ, ಸಮಗ್ರ ಅರ್ಥಶಾಸ್ತ್ರಕ್ಕೆ ಬಂದಿರುವಂಥ ಪ್ರಶ್ನೆ ಇದು. ಸಮಗ್ರ ಅರ್ಥಶಾಸ್ತ್ರದ ದೃಷ್ಟಿಕೋನದಲ್ಲಿ ಆರ್ಥಿಕತೆಯ ಪ್ರಮುಖ ನಾಲ್ಕು ವಲಯಗಳನ್ನು ಹೆಸರಿಸಿ, ಹೊಸದಾಗಿ ಸೇರ್ಪಡೆಗೊಂಡಿರುವಂಥ ಪ್ರಶ್ನೆ. ಇಂಥ ಪ್ರಶ್ನೆಗಳು ಕೂಡ ಸಾಧ್ಯತೆಗಳು ಅದಾವು. ಅದಕ್ಕೋಸ್ಕರ ಉತ್ಪಾದನಾಂಗಗಳ ಸೊ ಯಾವುವು ಮತ್ತು ಅವುಗಳ ಪ್ರತಿಫಲಗಳನ್ನು ಹೆಸರಿಸಿ. ಸೊ ಏಳನೇ ಆರನೇ ಅಧ್ಯಾಯದಲ್ಲಿ ತಗೊಂಡಾಗ ಬರೀ ಉತ್ಪಾದನಾಂಗಗಳಾಗತ್ತೆ. ಸೊ ಇದು ಏಳನೇ ಅಧ್ಯಾಯದಲ್ಲಿ ರಾಷ್ಟ್ರೀಯ ವರಮಾನದಲ್ಲಿ ಎರಡು ಇದಾವೆ, ಹಾಗಾಗಿ ಇದನ್ನೇ ತಗೊಂಡಿದ್ದೀನಿ ನಾನು. ಇದು ಭಾಳ ಸಲ ರಿಪೀಟ್ ಆಗಿದೆ, ಅದಕ್ಕೋಸ್ಕರ ಕೊಟ್ಟಿದ್ದೀನಿ. ಮಧ್ಯಂತರ ಸರಕುಗಳ ಅರ್ಥವನ್ನು ಒಂದು ಉದಾಹರಣೆಯೊಂದಿಗೆ ವಿವರಿಸಿರಿ. ದಾಸ್ತಾನು ಮತ್ತು ಅರಿವಿನ ನಡುವಿನ ವ್ಯತ್ಯಾಸವನ್ನು ಗುರುತಿಸಿ. ಹೌದಾ? ನೆಕ್ಸ್ಟ್ ಜಿ ಡಿ ಪಿ ಅಂದರೆ ರಾಷ್ಟ್ರೀಯ ವರಮಾನದ ಮಾಪನ ಮಾಡುವ ಮೂರು ವಿಧಾನಗಳನ್ನು ತಿಳಿಸಿ ಅಂತ. ಹೌದಾ? ಸೊ ಅದಕ್ಕೆ ಮೂರು ವಿಧಾನಗಳು ಇದು. ಸೊ ಆರು ಅಂಕಕ್ಕೂ ಇದೆ ಮತ್ತು ಇಲ್ಲಿ ನಿಮಗೆ ಬರ್ತಾ ಇದೆ. ಸೊ ಇಲ್ಲಿ ಟೂ ಮಾರ್ಕ್ಸ್ಗೂ ಬರುತ್ತೆ. ನೆಕ್ಸ್ಟ್ ನೋಡಿ, ಇದೇ ಅಧ್ಯಾಯದಲ್ಲಿ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರದಲ್ಲೇ ಸೊ ತಪಶೀಲು ಪಟ್ಟಿಯ ಶೇಖರಣೆ ಮತ್ತು ಕುಸಿತ, ಇದು ಹೊಸದಾಗಿ ಸೇರ್ಪಡೆಗೊಂಡಿರುವಂಥ ಪ್ರಶ್ನೆ. ನೆಕ್ಸ್ಟ್ ವರ್ಗಾವಣೆ ಪಾವತಿ ಎಂದರೇನು? ಸೊ ಒಂದು ಉದಾಹರಣೆ ಕೊಡಿ. ಹೌದಾ? ಸೊ ಇದನ್ನು ಕೂಡ ಹೊಸದಾಗಿ ಸೇರ್ಪಡೆಗೊಂಡಿರುವಂಥ ಪ್ರಶ್ನೆ. ನಾಮಮಾತ್ರ ಮತ್ತು ನೈಜ ಜಿ ಡಿ ಪಿಗಳ ನಡುವಿನ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಸೊ ಬರೆಯೋಣ. ನೆಕ್ಸ್ಟ್ ನೈಜ ಜಿ ಡಿ ಪಿ ಮುನ್ನೂರು ಮತ್ತು ನಾಮಮಾತ್ರ ಜಿ ಡಿ ಪಿ ಮುನ್ನೂರ ಮೂವತ್ತು ಆದರೆ ಜಿ ಡಿ ಪಿ ಅನಪ್ರಸರಣಕವನ್ನು ಲೆಕ್ಕ ಹಾಕಿ, ನೆನ್ಪಿಟ್ಕೊಳ್ಳಿ. ಹೌದಾ? ಸೊ ಅದನ್ನು ಕಂಡುಹಿಡಿಬೇಕಾಗತ್ತೆ. ಸೊ ಫಾರ್ಮುಲಾ ಹಾಕೊಂಡು ಮಾಡಬೇಕಾಗತ್ತೆ. ನೆಕ್ಸ್ಟ್ ಚಿಲ್ಲರೆ ಬೆಲೆ ಮತ್ತು ಸಗಟು ಬೆಲೆಯ ಅರ್ಥವನ್ನು ನೀಡಿ ಅಥವಾ ತಿಳಿಸಿ. ಸೊ ಬಾಧ್ಯತೆಗಳ ಏನೆಂದು ಅರ್ಥೈಸುವಿರಿ, ಇದರ ಸೊ ಎರಡು ವಿಧಗಳನ್ನು ತಿಳಿಸಿ. ಸರಿನಾ? ಇಷ್ಟು ಚಾಪ್ಟರ್ ನಂಬರ್ ಸೆವೆನ್ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರದಲ್ಲಿ ಬರುವಂಥ ಪ್ರಶ್ನೆಗಳು ಸ್ನೇಹಿತರೆ, ನೆನಪಿರಲಿ ನಿಮ್ಗೆ. ಈಗ ಸೊ ನೆಕ್ಸ್ಟ್ ಮೂವತ್ತೊಂದನೇ ಕ್ರಮ ಸಂಖ್ಯೆಯಿಂದ ಸೊ ಮನಿ ಆ್ಯಂಡ್ ಬ್ಯಾಂಕಿಂಗ್ನಲ್ಲಿ ಪ್ರಶ್ನೆಗಳು ಬರುತ್ತೆ. ಪ್ರತಿ ವರ್ಷದಲ್ಲಿ ಇಲ್ಲಿ ಒಂದು ಬರ್ತಿತ್ತು, ಈ ಸಲ ಎರಡು ಬರುವಂಥ ಸಾಧ್ಯತೆಗಳು ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಸಾಟಿ ವಿನಿಮಯ ಪದ್ಧತಿಯ ಯಾವುದಾದ್ರೂ ಎರಡು ದೋಷಗಳನ್ನು ಬರೆಯಿರಿ ಅಂತ. ಹೌದಾ? ಹಣದ ಯಾವ ಇವೆಲ್ಲ ಹೊಸದಾಗಿ ಸೇರ್ಪಡೆ ಆಗಿರುವಂಥದ್ದು. ಹಣದ ಯಾವುದಾದ್ರೂ ಕಾರ್ಯಗಳನ್ನು ತಿಳಿಸಿ ಅಂತ ಹೇಳಿ ಎರಡಿದೆ. ನೆಕ್ಸ್ಟ್ ಭಾರತದಲ್ಲಿ ಹಣಕಾಸು ಸೇರ್ಪಡೆ ಸೇರ್ಪಡೆಗಾಗಿ ಸರ್ಕಾರ ತೆಗೆದುಕೊಂಡ ಯಾವುದಾದರೂ ಎರಡು ಕ್ರಮಗಳನ್ನು ಹೆಸರಿಸಿ, ನೆನ್ಪಿಟ್ಕೊಳ್ಳಿ. ಹೌದಾ?
ನೆಕ್ಸ್ಟ್ ಸಿ ಆರ್ ಆರ್ ಶೇಕಡ ಇಪ್ಪತ್ತರಷ್ಟು ಇದ್ದಾಗ ಹಣದ ಗುಣಕವನ್ನು ಲೆಕ್ಕ ಮಾಡಿ ಅಂತ. ಸೊ ಹೊಸದಾಗಿ ಸೇರ್ಪಡೆಗೊಂಡಿರುವಂಥ ಪ್ರಶ್ನೆ ಇದು, ನೆನಪಿರಲಿ. ನೆಕ್ಸ್ಟ್ ಹಣದ ಬೇಡಿಕೆ ಎರಡು ಉದ್ದೇಶಗಳನ್ನು ತಿಳಿಸಿ, ದ್ರವ್ಯತಾ ಬಲೆಯನ್ನು ವ್ಯಾಖ್ಯಾನಿಸಿ. ಇದು ಹೊಸದಾಗಿ ಸೇರ್ಪಡೆಗೊಂಡಿರುವಂಥ ಪ್ರಶ್ನೆ, ಇದು ನೋಡ್ಕೊಳ್ಳೇಬೇಕು ನೀವು. ನೆಕ್ಸ್ಟ್ ಎಂ ಪಿ ಸಿಯ ಮೌಲ್ಯವು ಜೀರೋ ಪಾಯಿಂಟ್ ಸೆವೆನ್ ಫೈವ್ ಆದಾಗ ಎಂ ಪಿ ಎಸ್ ಮೌಲ್ಯ ಮತ್ತು ಹೂಡಿಕೆ ಹೂಡಿಕೆ ಗುಣಕವನ್ನು ಲೆಕ್ಕ ಮಾಡಿ. ಹೌದಾ? ಇದನ್ನು ಪ್ರಾಬ್ಲಮ್ ಮಾಡೋದಿದೆ, ಮಾಡಿ. ಸೊ ಒಂದು ವೇಳೆ ಬಂದಿಲ್ಲ ಅಂದರೆ ಹೇಳಿ ನೀವು ಕಮೆಂಟ್ ಇದರಲ್ಲಿ, ನಾನು ಅದನ್ನು ಮತ್ತೆ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ ಸ್ನೇಹಿತರೆ. ನೀಡಲಾಗಿರುವ ಅನುಭೋಗಿ ಬಿಂಬಕ ಸಿ is equal to ಹತ್ತು ಸಾರಿ ನೂರು plus zero point eight Y, ಮೊನ್ನೆ ತಾನೇ ಮಾಡಿದ್ದೆ ನೋಡಿ ಸ್ನೇಹಿತರೆ, ಅದೇ ಥರ ಮೆಥಡ್ ಇದೆ ಇಲ್ಲಿ. ಹೌದಾ? ಸೊ ಫೋರ್ ಮಾರ್ಕ್ಸಿಗೆ ಮಾಡಿದ್ದಲ್ಲ, ಅದೇ ಮೆಥಡಲ್ಲಿ ಇದು ಮಾಡಬೇಕು. ಸ್ವಾಯತ್ತತಾ ಅನುಭೋಗ ಎರಡು ನೂರು ಎರಡು ನೂರಕ್ಕೆ ಬದಲಾದರೆ ಸೊ ಹೊಸ ಅನುಭೋಗ ಬಿಂಬಕವನ್ನು ಬರೆಯಿರಿ ಮತ್ತು ಎಂ ಪಿ ಸಿಯ ಮೌಲ್ಯವನ್ನು ಗುರುತಿಸಿ ಅಂತಿದೆ. ನೆಕ್ಸ್ಟ್ ಹೂಡಿಕೆ ಹೂಡಿಕೆ ಗುಣಕದ ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರ ಬರೆಯಿರಿ. ಮಿತವ್ಯಯ ವಿರೋಧಾಭಾಸದ ಅರ್ಥವನ್ನು ನೀಡಿ. ಹೌದಾ? ಸರ್ಕಾರ ಮುಂಗಡ ಪತ್ರದ ಯಾವುದಾದರೂ ಮುಖ್ಯವಾದಂಥ ಎರಡು ಉದ್ದೇಶಗಳು, ಹ್ಞೂ ಇಲ್ಲಿ ಎರಡು ಬರೀರಿ. ಸೊ ಇಲ್ಲಾಂದ್ರೆ ನಾಲ್ಕಿದ್ರೆ ನಾಲ್ಕು ಬರೀರಿ. ನೆಕ್ಸ್ಟ್ ಸಾರ್ವಜನಿಕ ಸರಕುಗಳನ್ನು ಸರ್ಕಾರವೇ ಏಕೆ ಪೂರೈಸಬೇಕು? ನೋಡಿ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಹಾಂ, ಇಂಥವು ಪ್ರಶ್ನೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಕೇಂದ್ರ ಸರ್ಕಾರದ ಯಾವುದಾದರೂ ಎರಡು ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳನ್ನು ಹೆಸರಿಸಿ. ಹಾಂ, ಅದಕ್ಕೆ ಎಕ್ಸಾಂಪಲ್ ಕೊಡಬೇಕಾಗತ್ತೆ, ಎರಡು ಯಾವ್ಯಾವ ಅಂತ ಬರೀರಿ. ನೆಕ್ಸ್ಟ್ ಕೇಂದ್ರ ಸರ್ಕಾರದ ಯಾವುದಾದರೂ ಎರಡು ತೆರಿಗೆಯೇತರ, ನೋಡ್ರಿ ತೆರಿಗೆಯೇತರ, ನೆಕ್ಸ್ಟ್ ಹೌದಾ, ತೆರಿಗೆಯೇತರ ಆದಾಯದ ಸೊ ಮೂಲ ತೆರಿಗೆಯೇತರ ಆದಾಯಗಳನ್ನು ತಿಳಿಸಿ. ನೆಕ್ಸ್ಟ್ ನೋಡಿ, ಪ್ರಮಾಣ ಅನುಗುಣ ಆದಾಯ ತೆರಿಗೆ ಸ್ವಯಂಚಾಲಿತ ಕಂಪನ ಗ್ರಾಹಕವಾಗಿ ಏಕೆ ಕೆಲಸ ಮಾಡುತ್ತದೆ? ಹೌದಾ, ಅದನ್ನು ಬರಿಬೇಕು, ಅದನ್ನು ಇಂಪಾರ್ಟೆಂಟ್ ಇದೆ. ಸಾಲಗಳನ್ನು ಬಂಡವಾಳ ಸ್ವೀಕೃತಿಗಳೆಂದು ಪರಿಗಣಿಸಲಾಗುತ್ತದೆ ಏಕೆ? ಹಣದ ವೃತ್ತಾಕಾರದ ಚಲನೆಯಲ್ಲಿ ಆಮದು ಮತ್ತು ರಫ್ತುಗಳ ಸೋರಿಕೆ ಮತ್ತು ಒಳ ಸೇರಿಕೆಯಾಗಿ ಹೇಗೆ ಕಾರ್ಯನಿರ್ವಹಿಸುತ್ತದೆ? ಹೌದಾ? ನೆಕ್ಸ್ಟ್ ನೋಡಿ, ಇವೆಲ್ಲ ಹೊಸ ಸೇರ್ಪಡೆಗೊಂಡಿರುವಂಥ ಪ್ರಶ್ನೆಗಳು. ಅಧಿಕೃತ ಮೀಸಲು ವ್ಯವಹಾರಗಳು ಎಂದರೆ ಏನು ಮತ್ತು ಸಂದಾಯ ಬಾಕಿಯಲ್ಲಿ ಅವುಗಳ ಪ್ರಾಮುಖ್ಯತೆಯನ್ನು ತಿಳಿಸಿ. ನೆಕ್ಸ್ಟ್ ಜನರು ಸೊ ವಿದೇಶಿ ವಿನಿಮಯ ಏಕೆ ಬೇಡುತ್ತಾರೆ? ಹೌದಾ? ಸೊ ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಪ್ರಮುಖ ಭಾಗಿದಾರರು ಯಾರು? ಹೌದಾ? ನೆಕ್ಸ್ಟ್ ಲಾಸ್ಟ್ ಒನ್ ಪ್ರಶ್ನೆ, ಐವತ್ತೊಂದನೇ ಪ್ರಶ್ನೆ, ಹಣದ ಅಪಮೌಲ್ಯ ಮತ್ತು ಹಣದ ಮೌಲ್ಯ ಕುಸಿತದ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಸರಿನಾ? ಇಷ್ಟು ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಕೊಡಬೇಕಂತ ಅಂದ್ಕೊಂಡಿದ್ದು. ಹೌದಾ? ಸೊ ಐವತ್ತೊಂದು ಪ್ರಶ್ನೆಗಳಿದೆ ಸ್ನೇಹಿತರೆ. ಸೊ ದಯವಿಟ್ಟು ನಿಮ್ಮ ಹತ್ರ ಸಮಯ ಇದೆ, ಅದನ್ನು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಡೈಲಿ ಐದರಿಂದ ಆರು ಪ್ರಶ್ನೆಗಳನ್ನು ಮುಗಿಸಿ. ಹೌದಾ? ಸೊ ಮುಗಿಸ್ಕೊಂಡು ಆದ ನಂತರ ಇಷ್ಟು ಪ್ರಶ್ನೆ ಓದಿದ್ರೆ ಸಾಕಾಗುತ್ತೆ ನಿಮ್ಗೆ. ಹತ್ತು ಪ್ರಶ್ನೆಯಲ್ಲಿ ನಾ ಕೊಟ್ಟಿರುವಂಥ ಇದ್ರೊಳಗೆ ಏಳರಿಂದ ಎಂಟು ಪ್ರಶ್ನೆಗಳು ಖಚಿತವಾಗಿ ಬರುತ್ತೆ. ಸರಿನಾ? ಹತ್ತಕ್ಕೆ ಹತ್ತು ಬರುವುದಿಲ್ಲ. ಹತ್ತಕ್ಕೆ ಹತ್ತು ಅಂದರೆ ನೀವು ಎಲ್ಲನೂ ಓದಬೇಕಾಗತ್ತೆ. ಅದಕ್ಕೆ ಈ ಐವತ್ತೊಂದು ಪ್ರಶ್ನೆಗಳನ್ನು ಓದಿದ್ರೆ ಆದರೆ ಸೊ ಅದರಲ್ಲಿ ಏಳರಿಂದ ಎಂಟು ಪ್ರಶ್ನೆಗಳು ಇರುತ್ತೆ. ಹೌದಾ? ಸೊ ಆ ಎಂಟು ಪ್ರಶ್ನೆಯಲ್ಲಿ ನೀವು ಬೇಕಾಗಿರುವಂಥದ್ದು ಆರು ಪ್ರಶ್ನೆಗಳು ನೆನಪಿರಲಿ ನಿಮಗೆ. ಹೌದಾ? ಸೊ ಆ ಆರು ಪ್ರಶ್ನೆಗಳನ್ನು ನೀವು ಕರೆಕ್ಟಾಗಿ ಆರಾಮಾಗಿ ಬರಿಬೋದು. ಸರಿನಾ? ಮಾಡ್ಬೋದಲ್ಲ ಸ್ನೇಹಿತರೆ? Okay, so thank you everyone, ಧನ್ಯವಾದಗಳು. Love you all, thank you everyone.